Chikkaballapur ಮೂಲಕ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಂಥ ದಿವಸ ಅಪಘಾತ ನಡೆಯೋದಿಲ್ಲ ಅಂತ ಹೇಳುವಂತ ದಿನಗಳೇ ಇಲ್ಲ ಅನ್ಸುತ್ತೆ. ಹೊರವಲಯ ಚದಲಾಪುರ ಗೇಟ್ ಬಳಿ ಇಂದು ಟಿಪ್ಪರ್ ಲಾರಿಗೆ ಬೈಕ್ ಸವಾರ ಗುದ್ದಿದ ಪರಿಗೆ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮೃತ ವ್ಯಕ್ತಿ ಕುಪ್ಪಹಳ್ಳಿ ಗ್ರಾಮದ 45 ವರ್ಷದ ಕೃಷ್ಣಪ್ಪ ಅಂತ ಗುರುತಿಸಲಾಗಿದೆ. ಇನ್ನು ಮಾಹಿತಿ ತಿಳಿದ ಕೂಡಲೇ ನಂದಿಗಿರಿಧಾಮ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪರಿಶೀಲನೆ ನಡೆಸುತ್ತಿದ್ದಂತೆ ಜಮಾಯಿಸಿದ ಜನ ಪೊಲೀಸರ ಮೇಲೆ ಗಲಾಟೆ ಮಾಡಿದ್ದಾರೆ.
ಅನ್ಯಾಯ, ಅನ್ಯಾಯ.
ಅದೇ ಸಮಯಕ್ಕೆ ಎಎಸ್ಪಿ ಖಾಸಿಂ ಬಂದ ಕೂಡಲೇ ಟಿಪ್ಪರ್ಗಳ ಹಾವಳಿ ತಪ್ಪಿಸಿ, ಓವರ್ಲೋಡ್ ಬರ್ತಿವೆ, ಜನ ಇನ್ನೂ ಸಾಯ್ತಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ಪೊಲೀಸರು ಹಾಗೂ ಸ್ಥಳೀಯರ ನಡುವೆ ವಾಗ್ವಾದ ನಡೀತು. ಇನ್ನು ಪ್ರತಿಭಟನೆಯಿಂದ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಯಿತು. ನಂತರ ಜನರ ಮನವೊಲಿಸಿದ ಪೊಲೀಸರು ಕ್ರಮ ಜರುಗಿಸೋದಾಗಿ ತಿಳಿಸಿದ್ರು.